ಹೇಳಿ ನೋಡೋಣ. ನಿಮ್ಮಲ್ಲಿ ಹೆಚ್ಚಿನವರಿಗೆ ಗಮನಿಸಿದ್ದೀರಾ? ಸ್ತ್ರೀಗಳ ದೇಹದಲ್ಲಿ ಒಂದು ಬೂಬ್ ಸ್ವಲ್ಪ ದೊಡ್ಡದಾಗಿದ್ದರೆ ಇನ್ನೊಂದು ಸ್ವಲ್ಪ ಚಿಕ್ಕದಾಗಿರುತ್ತದೆ. ಇದು ಕೇವಲ ನಿಮ್ಮೊಬ್ಬರದೇ ಅನುಭವ ಅಲ್ಲ, ಹೌದು, ಇದು ಸಾಮಾನ್ಯ ಸ್ಥಿತಿ. ಆದರೆ ಇದಕ್ಕೆ ಕಾರಣ ಏನು? ಹೇಗೆ ಈ ವ್ಯತ್ಯಾಸ ಬರುತ್ತದೆ? ಇದರ ಹಿಂದೆ ಯಾವುದೇ ಆರೋಗ್ಯ ಸಮಸ್ಯೆ ಇದೆ? ಇಂದಿನ ವಿಡಿಯೋದಲ್ಲಿ ನಾವು ಈ ರಹಸ್ಯವನ್ನು ಅಡ್ಡೋಲಗ ಹಾಕೋಣ. ಮುಂದೆ ಏನಿದೆ ಅಂತ ತಿಳಿಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಏಕೆಂದರೆ ನಾವು ನಿಮಗಾಗಿ ಇಂತಹ ಮಜಾದಾರ ವಿಜ್ಞಾನ, ದೇಹದ ರಹಸ್ಯಗಳ ಬಗ್ಗೆ ನಿಯಮಿತವಾಗಿ ವಿಡಿಯೋಗಳನ್ನು ತರುತ್ತೇವೆ. ಮಧ್ಯ ಭಾಗ. ವಿಷಯವನ್ನು ಹಂತ ಹಂತವಾಗಿ ವಿವರಿಸಿ, ಸರಳ ಉದಾಹರಣೆಗಳು ಮತ್ತು ಹಾಸ್ಯದ ಸ್ಪರ್ಶ ಇರಲಿ. ಒಂದು, ಸಾಮಾನ್ಯವಾಗಿ ಎರಡು ಸಮಾನವಾಗಿರಬೇಕು ಅನ್ನೋದು ಮಿಥ್ಯೆ. ಎರಡು ಬೂಬ್ಗಳು ಸಮಾನ ಸೈಜ್ನಲ್ಲೇ ಇರಬೇಕು ಅಂತ ನಾವು ಯೋಚಿಸೋದು ಸಹಜ. ಆದರೆ ನಿಜವೇನೆಂದ್ರೆ ತೊಂಬತ್ತು ಪರ್ಸೆಂಟ್ ಸ್ತ್ರೀಗಳಲ್ಲಿ ಒಂದು ಸ್ತನ ಇನ್ನೊಂದಕ್ಕಿಂತ ಸ್ವಲ್ಪ ದೊಡ್ಡದಾಗಿರುತ್ತದೆ. ಇದು ಬ್ರೆಸ್ಟ್ ಅಸಿಮೆಟ್ರಿ ಅಂದ್ರೆ ಸ್ತನ ಅಸಮಾನತೆ ಎಂದು ಕರೆಯಲ್ಪಡುತ್ತದೆ. ಇದು ಯಾವುದೇ ರೋಗ ಅಲ್ಲ, ಗಂಡಾಂತರದ ಲಕ್ಷಣವೂ ಅಲ್ಲ, ನೈಸರ್ಗಿಕ ವ್ಯತ್ಯಾಸ. ನಿಮ್ಮ ಕೈಗಳು, ಕಾಲುಗಳು, ಕಣ್ಣುಗಳು ಸಹ ಸಂಪೂರ್ಣ ಸಮನಾಗಿರುವುದಿಲ್ಲ, ಅದೇ ರೀತಿ. ಎರಡು, ಹಾಗಾದರೆ ಈ ವ್ಯತ್ಯಾಸಕ್ಕೆ ಕಾರಣ ಏನು? ಕಾರಣಗಳು ಹಲವಾರು. ಹಾರ್ಮೋನ್ಗಳ ಪ್ರಭಾವ. ಎಸ್ಟ್ರೋಜನ್, ಪ್ರೊಜೆಸ್ಟಿರಾನ್ ಹಾರ್ಮೋನ್ಗಳು ದೇಹದ ಎಡಬಲ ಭಾಗಗಳಲ್ಲಿ ಸ್ವಲ್ಪ ವಿಭಿನ್ನವಾಗಿ ಕಾರ್ಯನಿರ್ವಹಿಸಬಹುದು. ಜನನಾಂಗೀಯ ವ್ಯತ್ಯಾಸ. ಎಡಬಲ ಭಾಗಗಳ ಅಂಗಾಂಗಗಳ ಬೆಳವಣಿಗೆ ಭ್ರೂಣಾವಸ್ಥೆಯಲ್ಲೇ ವ್ಯತ್ಯಾಸವಾಗಿರುತ್ತದೆ. ಸ್ತನಪಾನದ ಅಭ್ಯಾಸ. ಮಗುವಿಗೆ ಒಂದು ಬದಿಯಲ್ಲಿ ಹಾಲುಣಿಸುವುದು ಹೆಚ್ಚಿದರೆ ಆ ಬದಿಯ ಸ್ತನ ಸ್ವಲ್ಪ ದೊಡ್ಡದಾಗಿ ಕಾಣಬಹುದು. ವಂಶವಾಹಿ ಜೀನ್ಸ್ ಕುಟುಂಬದ ಇತರ ಸ್ತ್ರೀಗಳಲ್ಲಿ ಇದ್ದರೆ ನಿಮಗೂ ಬರುವ ಸಾಧ್ಯತೆಯಿದೆ. ಅಯ್ಯೋ, ನನ್ನದರಲ್ಲಿ ಒಂದು ಕಪ್ ಸೈಜ್ ಹೆಚ್ಚು ಅಂತ ಚಿಂತೆ ಮಾಡಬೇಡಿ. ಇದು ನಿಮ್ಮ ದೇಹದ ಯೂನಿಕ್ನೆಸ್. ಮೂರು, ಯಾವಾಗ ಡಾಕ್ಟರ್ ಅನ್ನು ಸಂಪರ್ಕಿಸಬೇಕು? ಸಾಮಾನ್ಯವಾಗಿ ಚಿಂತೆಯಿಲ್ಲ, ಆದರೆ ಕೆಳಗಿನ ಸನ್ನಿವೇಶಗಳಲ್ಲಿ ವೈದ್ಯರ ಸಲಹೆ ತೆಗೆದುಕೊಳ್ಳಿ. ಹಠಾತ್ತಾಗಿ ಒಂದು ಸ್ತನ ಗಾತ್ರ ಆಕಾರ ಬದಲಾದರೆ, ನೋವು, ಗಂಟು, ಚರ್ಮದ ಬಣ್ಣ ಬದಲಾವಣೆ ಇದ್ದರೆ ಎಸ್ಟ್ರೋಜನ್, ಪ್ರೊಜೆಸ್ಟಿರಾನ್ ಹಾರ್ಮೋನ್ಗಳು ದೇಹದ ಎಡಬಲ ಭಾಗಗಳಲ್ಲಿ ಸ್ವಲ್ಪ ವಿಭಿನ್ನವಾಗಿ ಕಾರ್ಯನಿರ್ವಹಿಸಬಹುದು. ಅಡ್ಡೋಲಗ ಹಾಕೋಣ. ಮುಂದೆ ಏನಿದೆ ಅಂತ ತಿಳಿಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಏಕೆಂದರೆ ನಾವು ನಿಮಗಾಗಿ ಇಂತಹ ಮಜಾದಾರ ವಿಜ್ಞಾನ, ದೇಹದ ರಹಸ್ಯಗಳ ಬಗ್ಗೆ ನಿಯಮಿತವಾಗಿ ವಿಡಿಯೋಗಳನ್ನು ತರುತ್ತೇವೆ. ಸ್ತನದಿಂದ ದ್ರವ ಸ್ರವಿಸಿದರೆ ನಿಮ್ಮ ಅನುಭವವೇನು? ಕಾಮೆಂಟ್ಗಳಲ್ಲಿ ಹೇಳಿ, ನನ್ನದು ಲೆಫ್ಟ್ ಸೈಡ್ ದೊಡ್ಡದು ಅಥವಾ ನಾನು ಎಂದೂ ಗಮನಿಸಿಲ್ಲ. ಅಂಗಾಂಗಗಳ ಬೆಳವಣಿಗೆ ಭ್ರೂಣಾವಸ್ಥೆಯಲ್ಲೇ ವ್ಯತ್ಯಾಸವಾಗಿರುತ್ತದೆ. ಸ್ತನಪಾನದ ಅಭ್ಯಾಸ. ಮಗುವಿಗೆ ಒಂದು ಬದಿಯಲ್ಲಿ ಹಾಲುಣಿಸುವುದು ಹೆಚ್ಚಿದರೆ ಆ ಬದಿಯ ಸ್ತನ ಸ್ವಲ್ಪ ದೊಡ್ಡದಾಗಿ ಕಾಣಬಹುದು. ವಂಶವಾಹಿ ಜೀನ್ಸ್ ಕುಟುಂಬದ ಇತರ ಸ್ತ್ರೀಗಳಲ್ಲಿ ಇದ್ದರೆ ನಿಮಗೂ ಬರುವ ಸಾಧ್ಯತೆಯಿದೆ. ಕೊನೆಯ ಭಾಗ.
ಸಾರಾಂಶ: ಎರಡು ಸ್ತನಗಳು ಸಮಾನವಾಗಿಲ್ಲದಿರುವುದು ಸಾಮಾನ್ಯ, ನೈಸರ್ಗಿಕ. ಹಾರ್ಮೋನ್ಗಳು, ಜೀನ್ಸ್, ಜೀವನಶೈಲಿ ಇವುಗಳ ಪ್ರಭಾವ. ಸ್ವಲ್ಪ ವ್ಯತ್ಯಾಸವಿದ್ದರೆ ಪ್ಯಾನಿಕ್ ಆಗಬೇಡಿ. ನಿಮಗೆ ಈ ವಿಷಯದ ಬಗ್ಗೆ ತಿಳಿದಿರಲಿಲ್ಲ ಅಲ್ಲವೇ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಈ ಜ್ಞಾನ ಬೇಕಲ್ಲ. ಇಂತಹ ರೋಚಕ ವಿಷಯಗಳು, ದೇಹದ ರಹಸ್ಯಗಳು ನಿಮಗೆ ಬೇಕು. ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಐಕಾನ್ ಆನ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.